ಸರ್, ನೀವು ಬಾಸ್ ಅಂತ ಹೇಳೋದು ಬಿಗ್ ಬಾಸ್ ಮನೆಗೆ ನೀವು ಕಳಪೆ ಕೊಟ್ಟಾಗ ಜೈಲ್ಗೆ ಹೋಗಿರ್ತೀರ. ಸೊ ಅಲ್ಲಿ ನೀವೇನು ಹೇಳ್ತೀರ, ಫಿನಿಕ್ಸ್ ಥರ ನಾನು ಎಷ್ಟೇ ಕಷ್ಟ ಬಂದರೂ ಎದ್ದು ಬರ್ತೀನಿ ಅಂತ. ಸೊ ಅದನ್ನೆಲ್ಲ ನೋಡಿದಾಗ ನೀವು ಬಾಸು ಅಂತ ದರ್ಶನ್ ಅವ್ರಿಗೆ ಹೇಳೋದಕ್ಕೋಗಿ ನೀವು ಆ, ಅದನ್ನ ಚೈತ್ರ ಅವ್ರ ಕಡೆ ತಿರ್ಗಿಸಿದ್ರ ಅಂತ ಎಲ್ರಿಗೂ ಒಂದು ಟ್ರೋಲ್ ಆಗ್ತಾ ಇತ್ತು ಎಲ್ಲ ಕಡೆ. ಸೊ ಎಲ್ರಿಗೂ ಅನ್ಸಿದ್ದು ಅದೇ ಕೂಡ. ಸೊ ನಿಜ ಅದೇನಾ ಅಂತ?
ಮೇಡಮ್, ಬಾ ನಮ್ಮ ಬಾಸಲ್ಲಿ ಅದೆಲ್ಲ ಏನಿಲ್ಲ ಮೇಡಮ್. ಅವ್ರನ್ನ ಸುಮ್ಮನೆ ಬಾಸು ಅಂತ ಹೇಳ್ತಾ ಇದ್ದೆ ಹೊರತು ಆ ಥರ ಏನಿಲ್ಲ.
ಓಕೆ, ಚೈತ್ರ ಅವ್ರಿಗೆ ಯಾಕೆ ಸರ್ ಬಾಸ್ ಅಂತ ಹೇಳ್ತಾರೆ?
ಅವಳನ್ನ ಆಚೆ ಕಳ್ಸೋಕ್ಕೆ, ಸುಮ್ಮನೆ ಅವಳನ್ನ ಇರಿಟೇಟ್ ಮಾಡೋಕ್ಕೆ, ಇನ್ನೇನಿಲ್ಲ.
ಸೊ ನೀವೇ ಎಲ್ಲೋ ಒಂದ್ ಕಡೆ ಚೈತ್ರ ಅವ್ರನ್ನ ಫುಲ್ ಹೈಲೈಟ್ ಮಾಡಿದ್ರ ಅಂತ, ಆಚೆ ಹೋಗ್ದಿರೋ ಥರ, because ಅವ್ರ ಜೊತೆ ಜಾಸ್ತಿ ಜಗಳ ಮಾಡ್ಕೊಂಡು ಆ ಥರ.
ಆ ಥರ ಏನಿಲ್ಲ ಮೇಡಮ್. ಅದು ಅಲ್ಲಿ ಕಂಟೆಂಟು ಅಂತ ಏನು ಕ್ರಿಯೇಟೇ ಆಗಲ್ಲ. ನಾವು ಸುಮ್ಮನೆ ಏನೋ ಒಂದು ಮಾಡ್ತಾ ಇರ್ತೀವಿ, ಅದು ಯಾವ ಥರ ಹೋಗುತ್ತೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಬಟ್ ಆದರೆ ಅದೇ ನಮಗೊಂದು ಶಾಕ್ ಇತ್ತು, ಹೆಂಗೆ ಬರ್ತಾವಳಪ್ಪ ಇಷ್ಟು ವಾರಗಳು ಅಂತ.
ಸರ್, ಯಾರ ಮೇಲೂ ಕ್ರಶ್ ಆಗಿರ್ಲಿಲ್ವಾ ನಿಮಗೆ? Because ಐಶ್ವರ್ಯ ಅವ್ರಿಗೆ ನೀವು ರೀಸೆಂಟಾಗಿ ಕಿಸ್ ಮಾಡ್ತೀರಾ ಬಿಗ್ ಬಾಸ್ ಮನೆಯಲ್ಲಿ.
ಕೊಟ್ಟಿಲ್ಲ ಮೇಡಮ್ ನಾನು. ಅಯ್ಯೋ ಭಗವಂತನೇ, ನಾನು ಕಿಸ್ ಕೊಟ್ಟಿಲ್ಲ. ಸುಮ್ಮನೆ ಹತ್ರ ಹೋಗೋದಷ್ಟೇ, ನಾನು ಕಿಸ್ ಕೊಟ್ಟಿಲ್ಲ. ಆ ಥರ ಕ್ರಶ್ ಗಿಶ್ ಎಲ್ಲ ಏನಿಲ್ಲ.
ಸೊ ನೀವು ಫಿಲ್ಟರ್ಲೆಸ್ ನಿಮ್ಮ ಮಾತುಗಳಾಗಿರ್ಬೋದು, ಮತ್ತು ಯಾವುದೇ ಮುಚ್ಚು ಮರೆ ಇರ್ತಾ ಇರಲಿಲ್ಲ ಎಲ್ಲೂ. ಎಲ್ಲೋ ಒಂದು ಕಡೆ ಅದು ತುಂಬ ಜಾಸ್ತಿ ಜನಗಳಿಗೆ ಇಷ್ಟ ಆಯಿತು. ಸೊ ಆದರೂ ನೀವು ಈಗಲೂ ಅದೇ ಥರ ಇಷ್ಟಪಡೋ ಇರೋಕ್ಕೆ ಇಷ್ಟಪಡ್ತೀರಾ? Because ನಿಮಗೆ Hanumanthu ಹೇಳ್ತಿದ್ರು ಮಾತು ಕಮ್ಮಿ ಮಾಡಬೇಕು ಅಂತ, ಮತ್ತು ಸುದೀಪ್ ಸರ್ ಹೇಳ್ತಾ ಇದ್ರು ನಿಮ್ಮ ಹೆಂಡ್ತಿಗೆ ಈ ಹೇಗಮ್ಮ ಇವನ ಜೊತೆ ಸಂಸಾರ ಮಾಡ್ತೀಯ ನೀನು ಅಂತ ಅಂತ ಹೇಳ್ಬಿಟ್ಟು. ಇನ್ನು ಮುಂದೆ ಏನಾದರೂ ಚೇಂಜಸ್ಗಳು ನೋಡ್ಬೋದಾ Rajath ಅವರಲ್ಲಿ ಅಂತ?
ಇಲ್ಲ ಮೇಡಮ್, ನಾನು ಚೇಂಜ್ ನೀವೇ ಇಷ್ಟಪಡಲ್ಲ. ಸೊ ನಾನು ಇರಂಗೆ ಇರ್ತೀನಿ ಆರಾಮಾಗಿ.
ಓಕೆ, ಏನು ಚೇಂಜಸ್ ಆಗಲ್ಲ. ಸುದೀಪ್ ಸರ್ ಹೇಳಿದ್ರು ಕೇಳಲ್ಲ.
ಇಲ್ಲ, ಯಾವುದೇ ಕಾರಣ. ಅಯ್ಯೋಯಪ್ಪ, ನೀವೇನು ಮೇಡಮ್ ನೀವು? ಅಯ್ಯೋ.
ಅಲ್ಲ, ಸುದೀಪ್.